ಕೆಆರ್ಪೇಟೆ ತಾಲೂಕಿನ ಬೂದನಕೆರೆ ಮಡುವಿನಕೋಡಿ ಗ್ರಾಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಗಣೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಒಂದು ಸಭಾಂಗಣದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಮಂಜುನಾಥ್, ಉಪಾಧ್ಯಕ್ಷರ ಸ್ಥಾನಕ್ಕೆ ಗಣೇಶ್ ಹೊರತುಪಡಿಸಿ ಉಳಿದ ಯಾವ ಸಂಘದ ನಿರ್ದೇಶಕರು ಕೂಡ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವರ ಆಯ್ಕೆಯನ್ನ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಮಡುವಿನಕೋಡಿಯ ಸೊಸೈಟಿ ಎಂಪಿ ಲೋಕೇಶ್, ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಪ್ರತಿಷ್ಠೆ ಚುನಾವಣೆಯಾಗಿ ನಡೆದಿದೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ನಾಯಕ ಎಂಬಿ ಹರೀಶ್ ಮಂಜುನಾ ಅವರು ಮಂಜು ಅವರ ನೇತೃತ್ವ ಸಾಮೂಹಿಕ ಮಾರ್ಗದರ್ಶನದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲು ಗ್ರಾಮಸ್ಥರು ಸಹಕಾರವನ್ನು ನೀಡಿದ್ದಾರೆ. ಅದರಂತೆ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಆಡಳಿತ ಮಂಡಳಿಯವರು ಸಂಘದ ಮತ್ತು ರೈತರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಎಲ್ಲ ಸದಸ್ಯರು ತಮ್ಮ ಜಾನುವಾರುಗಳಿಗೆ ತಪ್ಪದೇ ವಿಮೆ ಮಾಡಿಸಬೇಕು. ಪ್ರತಿ ರೈತರು ಕೂಡ ಗುಣಮಟ್ಟದ ಹಾಲು ಪೂರೈಸಿ ಸಂಘದ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಬೇಕು ಅಂತ ನೂತನ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಸಲಹೆಯನ್ನು ನೀಡಲಾಯಿತು. ಸಂಘದ ನೂತನ ಅಧ್ಯಕ್ಷ ಮಂಜುನಾಥ್ ಅವರು ಮಾತನಾಡಿ, ಸಂಘದ ನಮ್ಮ ಎಲ್ಲ ನಿರ್ದೇಶಕರ ವಿಶ್ವಾಸ ಪಡೆದು ನಮ್ಮ ನಾಯಕರಾದಂತಹ ಮನ್ಮುಲ್ ನಿರ್ದೇಶಕರಾದಂತಹ ಎಂ ಬಿ ಹರೀಶ್, ಡಾಲು ರವಿರವರ ಮಾರ್ಗದರ್ಶನದಲ್ಲಿ ಜವಾಬ್ದಾರಿಯುತವಾದಂತಹ ಅಧ್ಯಕ್ಷ ಸ್ಥಾನಕ್ಕೆ ಅಲಂಕರಿಸಿದ್ದೇನೆ. ಅದಕ್ಕೆ ಚ್ಯುತಿ ಬಾರದಂತೆ ಪ್ರಾಮಾಣಿಕವಾಗಿ ಸಂಘದ ಸಮಗ್ರ ಅಭಿವೃದ್ಧಿಗೆ ಹಾಗೂ ಪ್ರಾಮಾಣಿಕವಾಗಿ ಸಂಘದ ಹಾಲು ಉತ್ಪಾದಕರಿಗೆ ಅನುಕೂಲ ಕಲ್ಪಿಸಲು ಶ್ರಮ ವಹಿಸುತ್ತೇನೆ ಅಂತ ಭರವಸೆಯನ್ನು ನೀಡಿದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಘೋಷಣೆ ಹೊರಬೀಳುತ್ತಿದ್ದಂತೆ ಬೆಂಬಲಿಗರು ಪಟಾಕಿಯನ್ನು ಸಿಡಿಸಿ ವಿಜಯಮಾಲೆ ಹಾಕಿ ಸಂಭ್ರಮವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕಾಂತರಾಜು, ನೂತನ ಉಪಾಧ್ಯಕ್ಷ ಗಣೇಶ್, ನಿರ್ದೇಶಕರಾದಂಥ ಅರವಿಂದ್, ಜಗದೀಶ್, ವಿನೋದ್, ಶಿಲ್ಪಾ, ಮನೋಹರ್, ಚಂದ್ರಶೇಖರ್, ಮಹಾಲಿಂಗ ನಾಯಕ್, ಅನ್ವೇಷ, ಸತೀಶ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಪ್ರವೀಣ್ ಕುಮಾರ್, ನಂದೀಶ್, ಮಹೇಶ್, ಬಾಬು ನಾಗೇಶ್ ಮತ್ತು ರಘು ಮರಿಯಪ್ಪ, ಜಯರಾಮೇಗೌಡ ಮತ್ತು ಎಂಪಿ ಹರೀಶ್, ಎಂಟಿ ಕಾಂತರಾಜು, ಮಾರಿಗುಡಿ ಚಂದ್ರು ಮತ್ತು ಶ್ರೀನಿವಾಸ್ ಗಟ್ಟಿ ರವಿ, ಎಂಎನ್ ರವಿಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇದನ್ನ ಒಮ್ಮತವಾಗಿ ನಾವು ನಮ್ಮ ಮೂರ ಮುಖಂಡರುಗಳನ್ನು ಸೇರಿಸ್ಕೊಂಡು ಈ ಚುನಾವಣೆಯನ್ನು ನಾವು ಆ, ನಮ್ಮ ಡೈರೆಕ್ಟರ್ ಎಲ್ಲ ನಮ್ಮ ಆ, ನಮ್ಮೂರಿನ ಜಗಣ ಆಗಿರ್ಬೋದು, ಮನು ಆಗಿರ್ಬೋದು, ಶಿಲ್ಪ ಆಗಿರ್ಬೋದು, ನಮ್ಮ ಅಕ್ಕ ಆಗಿರ್ಬೋದು, ಮತ್ತು ಗಣೇಶ್ ಆಗಿರ್ಬೋದು, ನಮ್ಮ ಎಲ್ಲಾರು ಮುಖಂಡರುಗಳೆಲ್ಲ ಸೇರಿಸ್ಕೊಂಡು ಇವ್ರನ್ನ ಸೇರಿಸ್ಕೊಂಡು ನಾವು ಇವತ್ತು ಆಯ್ಕೆ ನಾವು ಒಂದು ಒಂದು ಸಂಘನ ಕಟ್ಟಿ ಇವತ್ತು ಹರೀಶಣ್ಣವರ ಮುಖಾಂತರ, ನಾಗೇಶಣ್ಣವರ ನಾವು ಮುಖಾಂತರ ನಾವು ಈ ಚುನಾವಣೆಯನ್ನ ನಾವು ಒಂಬತ್ತು ಒಂಬತ್ತು ಜನ ನಾವು ಗೆದ್ದಿದ್ದೀವಿ. ಇನ್ನು ಮುಂದೆ ನಾವು ಇದೇ ಥರ ಈ ಹಾಲುಂಡಿನ ನಡವಳಿಕೆನ ಇಲ್ಲಿಂದ ಕ್ಲೀನ್ ನಡ್ಕೊಂಡು ಹೋಗೋದಕ್ಕೆ ನಾವೆಲ್ಲ ಒಮ್ಮತವಾಗಿ ಹೋಗ್ತೀವಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಉಪಾಧ್ಯಕ್ಷರೇ,
ಉತ್ಪಾದಕ ಸಂಘದಿಂದ
ನಾವು ಒಂಬತ್ತು ಜನ ಅಭ್ಯರ್ಥಿಗಳು ಜಯಶೀಲರಾಗಿದ್ರು. ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು.
ಎರಡು ನಾಮಿನಿ ಎರಡು ಎರಡು ನಾಮಿನಿ ಆಗಿದ್ದ.
ಒಂದು ನಾಮಿನಿ ಇದೆ, ಎರಡಿದೆ ಎರಡಿದೆ ಅದರಲ್ಲಿ ನಮ್ಮ ಲೀಡರ್ಗಳೆಲ್ಲ ಸೇರಿ ಒಮ್ಮತ ನಿರ್ಣಯದಿಂದ ಮಂಜುನಾಥ್ ಅವ್ರನ್ನ ಅಧ್ಯಕ್ಷರು ಮಾಡಿದೀವಿ, ಗಣೇಶ್ ಅವ್ರನ್ನ ಉಪಾಧ್ಯಕ್ಷರು ಮಾಡಿದೀವಿ. ಇವತ್ತು ಲೀಡರ್ಗಳು ಹೇಳತ್ತ ಒಂದು ಸಂದರ್ಭಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ನಮ್ಮೂರು ಮಾದರಿ ಗ್ರಾಮ, ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಅವತ್ತು ನಾನು ಹೇಳ್ತಾ ಇದ್ದೀನಿ, ಆಕ್ಚುಲಿ ಇವತ್ತು ಈ ಅಧ್ಯಕ್ಷರಾಗಕ್ಕೆ ಮಂಜಣ್ಣ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ದೀಪು ಇರ್ಬೋದು, ಮಹೇಶ್ ಅಣ್ಣ, ಎಲ್ಲರೂ ತುಂಬಾ ಜನ ಕಷ್ಟಪಟ್ಟಿದ್ದಾರೆ, ಹಲವಾರು ಮುಖಂಡರುಗಳು. ಯಾಕೆಂತಂದ್ರೆ ಅವತ್ತು ಚುನಾವಣೆ ನಿಲ್ಲೋದಕ್ಕೆ ಯಾರು ರೆಡಿ ಇರ್ಲಿಲ್ಲ. ಇವತ್ತು ಗೆದ್ದಾದ್ಮೇಲೆ ಅಧ್ಯಕ್ಷರು ಒಬ್ಬರೇ ಆಗಕ್ಕಾಗೋದು, ಮುಂದೆ ಎಲ್ಲಾರು ಆಗ್ತಾರೆ. ಜಗಣ್ಣ ಇರ್ಬೋದು, ಮನು ಅವ್ರು ಇರ್ಬೋದು, ಅನಂತರ ಅರವಿಂದ್ ಅವ್ರು ಇರ್ಬೋದು, ಎಲ್ಲರೂ ಹಾಗೆ ಆಗ್ತಾರೆ. ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಅವಧಿಲಿ ಕಾಲಾವಕಾಶ ಬರ್ತದೆ. ಮುಂದೆ ಪಂಚಾಯತಿನೂ ಅಷ್ಟೇ ಕಾಂಗ್ರೆಸ್ ಹಿಡಿತನ ಹಿಡ್ಕೊಂಡು ಇವತ್ತೇನು ನಮ್ಮ ನಾಯಕರುಗಳು ಒಮ್ಮತದಿಂದ ನಿರ್ಣಯ ಮಾಡಿದ್ದಾರೆ, ಮುಂದೆ ಅದನ್ನ ಬೆನ್ನೆಲುಬಾಗಿ ಪಂಚಾಯತಿಗೆ ಎಲ್ಲರೂ ಸಹಾಯ ಮಾಡಬೇಕು. ಹರೀಶ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಒಂದು ಕಟ್ಟುನಿಟ್ಟಿನಾಗಿ ಎಲ್ಲ ಕೆಲಸ ಮಾಡಿದೀವಿ. ನಮ್ಮ ಮುಖಂಡರು ಎಲ್ಲರೂ ಪ್ರತಿಯೊಬ್ಬರು ಸಾಮೂಹಿಕ ನಾಯಕತ್ವದಲ್ಲೇ ಮಾಡಿರುವಂತದ್ದು. ಅವ್ರಿಗೆ ಈ ಚುನಾವಣೆ ಬೇಕಿರ್ಲಿಲ್ಲ. ನಮ್ಮೂರ್ನಲ್ಲಿ ಡೆಲಿಗೇಟ್ ನ ಫ್ರೀಯಾಗಿ ಕೊಡಬೇಕಿತ್ತು, ಯಾಕಂದ್ರೆ ನಮ್ಮೂರ್ ಮಗ ಹೋದ್ ಸಲ ಯುನಾಮಿನಸ್ ಆಗಿತ್ತು, ಈ ಸಲನು ಕೊಡಬೇಕಿತ್ತು. ಚುನಾವಣೆ ಗೊಂದಲ ಸಣ್ಣ ಪುಟ್ಟ ಇದ್ದೇ ಇರ್ತವೆ, ಯಾರೂ ಅನ್ಯತಾ ಬಯಸೋದ್ ಬೇಡ, ಎಲ್ಲಾರು ಅವಕಾಶ ಸಿಕ್ಕೇ ಸಿಗುತ್ತೆ ಖಂಡಿತವಾಗಿಯೂ. ಇದೇ ರೀತಿ ಇವತ್ತು ಏನು ನಾವು ಸೊಸೈಟಿ ಹಿಡಿದಿದೀವಿ, ಡೈರಿ ಹಿಡಿದಿದೀವಿ, ನಾಳೆ ಪಂಚಾಯತಿನೂ ಹಿಡಿಬೇಕು. ಇಲ್ಲಿರೋ ಮುಖಂಡರುಗಳಿಗೆ ನಾನು ಒಂದು ನನ್ನ ಒಂದು ವೈಯಕ್ತಿಕ ಸಲಹೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮಂಜಣ್ಣ ಅವರು ಶ್ರಮಿಸ್ಲಿ, ಹಿಂದೆ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷ ಕೆಲಸ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.